ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಹಾಕಲೇಬೇಕಾದಂಥ ಒಂದು ರಂಗೋಲಿಯನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ರಂಗೋಲಿ ತುಂಬಾ ಸರಳವಾಗಿ ಹಾಕೊಳ್ಳುವಂಥ ರಂಗೋಲಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಕ್ಷಯ ತೃತೀಯ ದಿವಸ ಈ ರಂಗೋಲಿಯನ್ನು ಹಾಕಿ ಪೂಜೆ ಮಾಡಿದ್ರೆ ಹಣದ ಅಧಿದೇವತೆಗಳಾದಂತಹ ಲಕ್ಷ್ಮಿ ಹಾಗೆ ಕುಬೇರರ ಆಶೀರ್ವಾದದ ಜೊತೆ ಅಷ್ಟೈಶ್ವರ್ಯಗಳನ್ನು ನಿಮಗೆ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಈ ರಂಗೋಲಿಯನ್ನು lakshmi kubera yantra ಅಂತ ಕೂಡ ಕರೀತಾರೆ, ಹಾಗೆ lakshmi kubera rangoli ಅಂತಲೂ ಕೂಡ ಕರೆಯಲಾಗತ್ತೆ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಈ ರಂಗೋಲಿ ಗೊತ್ತಿರ್ಬೋದು, ತುಂಬಾ ಸುಲಭವಾಗಿ ಹಾಕೊಳ್ಬೋದು. ಈ ರಂಗೋಲಿಯನ್ನು ಬರೀ ನೆಲದ ಮೇಲೆ ಅಥವಾ ಎಲ್ಲರೂ ಓಡಾಡೋ ಅಂಥ ಕಡೆ, ತುಳಿಯೋ ಅಂಥ ಕಡೆ, ದಾಟೋ ಅಂಥ ಕಡೆ ಹಾಕಬಾರ್ದು. ಒಂದು ಪೀಠದ ಮೇಲೆ ಅಥವಾ ಮಣೆಯ ಮೇಲೇ ಹಾಕೊಳ್ಬೇಕಾಗತ್ತೆ. ರಂಗೋಲಿ ಹಾಕೋದಕ್ಕೆ 3 ಅಡ್ಡಗೆರೆ ಹಾಕಿ 3 ಉದ್ದ ಗೆರೆಗಳ ಮೂಲಕ 9 ಚೌಕಗಳು ಬರೋ ರೀತಿ ಹಾಕೊಳ್ಬೇಕಾಗತ್ತೆ. ಅನಂತರ ಒಂದೊಂದು ಚೌಕಗಳಲ್ಲಿಯೂ ಕೂಡ ಒಂದೊಂದು ನಂಬರ್ಗಳನ್ನು ಬರಿಬೇಕು. ಬರೆಯುವಂಥ ನಂಬರ್ಗಳು ಕೂಡ ಕರೆಕ್ಟಾಗಿರಬೇಕು, ಯಾವುದು ಕೂಡ ತಪ್ಪಾಗಬಾರ್ದು. ಮೊದಲನೇ ಚೌಕದಲ್ಲಿ 27, ಎರಡನೇ ಚೌಕದಲ್ಲಿ 20, ಮೂರನೇ ಚೌಕದಲ್ಲಿ 25, ನಾಲ್ಕನೇ ಚೌಕದಲ್ಲಿ 22, ಐದನೇ ಚೌಕದಲ್ಲಿ 24, ಆರನೇ ಚೌಕದಲ್ಲಿ 26, ಏಳನೇ ಚೌಕದಲ್ಲಿ 23, ಎಂಟನೇ ಚೌಕದಲ್ಲಿ 28, ಹಾಗೆ ಕೊನೆಯ ಮತ್ತು ಒಂಬತ್ತನೇ ಚೌಕದಲ್ಲಿ 21 ಅಂಕೆಯನ್ನು ಬರಿಬೇಕಾಗತ್ತೆ. ಈ ರೀತಿಯಾಗಿ ಕರೆಕ್ಟಾಗಿ ವಿಡಿಯೋದಲ್ಲಿ ಕರೆಕ್ಟಾಗಿ ತೋರಿಸಿದ್ದೀನಲ್ಲ, ಅದೇ ರೀತಿ ಯಾವ್ಯಾವ ನಂಬರ್ ಎಲ್ಲೆಲ್ಲಿ ಬರಬೇಕೋ ಅದೇ ರೀತಿ ಬರ್ಕೊಳ್ಬೇಕು. ಒಂದು ನಂಬರ್ ಕೂಡ ತಪ್ಪಾಗಬಾರ್ದು. ಇಲ್ಲಿ ನಾವು ಬರೆದಿರೋಂಥ ಅಂಕಿಗಳಿಗೇ ಮಹತ್ವ ಜಾಸ್ತಿ ಇರುವಂಥದ್ದು. ಅನಂತರ ಇವಾಗ ನೀವೇನು ಮಾಡಬೇಕು ಅಂತಂದರೆ ಒಂದು 9 ಕಾಯಿನ್ಗಳನ್ನ ತೊಗೋಬೇಕು. 1 ರೂಪಾಯಿ ಕಾಯಿನ್ ಆದರೂ ಪರವಾಗಿಲ್ಲ, 2 ರೂಪಾಯಿದಾದರೂ ಪರವಾಗಿಲ್ಲ, 5 ರೂಪಾಯಿದು, 10 ರೂಪಾಯಿದು ಯಾವುದಾದ್ರೂ ಪರವಾಗಿಲ್ಲ, ಒಂದೇ ಥರದ ಕಾಯಿನನ್ನು ತಗೊಳ್ಳಿ. 1 ರೂಪಾಯಿದು ತೊಗೊಂಡ್ರೆ 9 ಕೂಡ 1 ರೂಪಾಯಿದೇ ತಗೊಳ್ಳಿ. ಆ ರೀತಿ ತಗೊಂಡು ಇವಾಗ ಒಂದೊಂದು ಚೌಕಕ್ಕೂ ಕೂಡ ಒಂದೊಂದು ಕಾಯಿನನ್ನು ಇಡಬೇಕು. ನಾನಿವಾಗ ಇಡ್ತಾ ಇರುವಂತಹ ಕಾಯಿನ್ಸು ಲಕ್ಷ್ಮೀ ಕುಬೇರ ಕಾಯಿನ್ಸ್ ಅಂತಲೇ ಸಿಗುತ್ತೆ, ಅದನ್ನು ಇಡ್ತಾ ಇದ್ದೀನಿ. ನಮ್ಮನೇಲಿ ಈ ಪೂಜೆಗೆ ಅಂತಲೇ ಈ ಲಕ್ಷ್ಮೀ ಕುಬೇರ ಕಾಯಿನ್ಸನ್ನು ತಂದು ಇಟ್ಕೊಂಡಿರೋದ್ರಿಂದ ಇದನ್ನು ಇಡ್ತಾ ಇದ್ದೀನಿ. ನೀವು ಕೂಡ ಇದೇ ಇಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಕಾಯಿನನ್ನು ಕೂಡ ನೀವು ಇಡ್ಬೋದು. ಇವಾಗ ಎಲ್ಲ ಚೌಕಗಳಿಗೂ ಕೂಡ ಈ ಕಾಯಿನ್ಸನ್ನು ಇಟ್ಕೊಂಡಿದ ನಂತರ ಕಾಯಿನ್ಗಳಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಬೇಕು. ಅನಂತರ ಒಂದೊಂದು ಕೆಂಪು ಹೂಗಳನ್ನು ಕೂಡ ಇಡಬೇಕಾಗತ್ತೆ. ನಾನಿಲ್ಲಿ ಕೆಂಪು ಗುಲಾಬಿ ಹೂಗಳನ್ನು ಇಡ್ತಾ ಇದ್ದೀನಿ. ಗುಲಾಬಿ ಹೂ ಸಿಗದೇ ಇದ್ದಂಥ ಪಕ್ಷದಲ್ಲಿ ಮಲ್ಲಿಗೆ ಹೂವನ್ನು ಕೂಡ ನೀವು ಇಡ್ಬೋದು, ಅಥವಾ ಸೇವಂತಿಗೆ ಹೂ ಸಿಕ್ಕಿದ್ರೆ ಸೇವಂತಿಗೆ ಹೂವನ್ನು ಕೂಡ ಇಟ್ಟು ನೀವು ಈ ರಂಗೋಲಿಯನ್ನು ಅಲಂಕಾರ ಮಾಡ್ಬೋದು.
ಈ ರೀತಿ ಎಲ್ಲ ನಾಣ್ಯಗಳನ್ನು, ಹೂಗಳನ್ನು ಇಟ್ಟು ರಂಗೋಲಿಯನ್ನು ಅಲಂಕಾರ ಮಾಡಿದ ನಂತರ ಎಲ್ಲ ಚೌಕಗಳಿಗೂ ಕೂಡ, ಅಂದರೆ ಒಂದೊಂದು ಚೌಕಕ್ಕೂ ಕೂಡ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಪೂಜೆಯನ್ನು ನೆರವೇರಿಸಬೇಕು. ದೇವ್ರ ಮನೆಯಲ್ಲೇ ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಅಥವಾ ನೀವು ಕಳಸವನ್ನು ಸ್ಥಾಪನೆ ಮಾಡಿದರೆ ಆ ಕಳಸದ ಮುಂದೆ ಈ ಒಂದು ಪೀಠವನ್ನು ಇಟ್ಟು, ಅಂದರೆ ರಂಗೋಲಿ ಹಾಕಿರುವಂಥ ಬೋರ್ಡನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ಈ ರೀತಿ ರಂಗೋಲಿ ಹಾಕೋದಕ್ಕೆ ಪೀಠ ಇಲ್ಲ, ಸಪ್ರೇಟ್ ಆಗಿರುವಂಥ ಮಣೆ ಇಲ್ಲ ಅನ್ನೋರು ಏನು ಮಾಡ್ಬೋದು ಅಂದರೆ, ಒಂದು ಹಾಳೆ ಮೇಲೆ ನೀಟಾಗಿ ನಾನಿವಾಗ ಯಾವ ರೀತಿ ರಂಗೋಲಿ ತೋರಿಸಿದ್ನೋ ಅದೇ ರೀತಿ ರಂಗೋಲಿಯನ್ನು ಬರ್ಕೊಂಡು ಆ ರಂಗೋಲಿಯ ಮೇಲೇ ಕಾಯಿನ್ಸನ್ನು, ಹೂವನ್ನು ಇಟ್ಟು ಪೂಜೆ ಮಾಡ್ಬೋದು. ಒಂದು ತಟ್ಟೆ ಒಳಗಡೆ ಇಟ್ಟು ಆ ರಂಗೋಲಿಯನ್ನು ಪೂಜೆ ಮಾಡಿದ್ರೂ ಕೂಡ ನಡೆಯುತ್ತೆ. ಇದನ್ನು lakshmi kubera yantra ಅಂತ ಕರಿತೀವಿ. ಈ ಒಂದು ಯಂತ್ರವನ್ನು akshaya tritiya ದಿವಸ, ದೀಪಾವಳಿ ಅಮಾವಾಸ್ಯೆ ಅಥವಾ ಧನತ್ರಯೋದಶಿ ದಿವಸ, ಹಾಗೆ ಪ್ರತಿ ಶುಕ್ರವಾರ ಗುರುವಾರ ದಿವಸನೂ ಕೂಡ ಈ ಯಂತ್ರವನ್ನು ಮನೆಯಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡೋದ್ರಿಂದ ಅಷ್ಟ ಐಶ್ವರ್ಯಗಳು ನಿಮಗೆ ಲಭಿಸುತ್ತೆ. ಯಾವುದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲವೂ ಕಡಿಮೆ ಆಗಿ ತುಂಬ ಬೇಗನೆ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ನೆರವೇರುತ್ತೆ ಅಂತ ಹೇಳ್ಬೋದು. ಬರ್ತಾ ಇರುವಂಥ ಅಕ್ಷಯ ತೃತೀಯ ದಿವಸ ತಪ್ಪದೇ ನಿಮ್ಮ ಮನೆಯಲ್ಲೂ ಕೂಡ ಈ ಒಂದು ಲಕ್ಷ್ಮೀ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಪ್ರತಿಯೊಬ್ಬರು ಕೂಡ ಪೂಜೆ ಮಾಡಿ ಆ ಲಕ್ಷ್ಮೀ ಕುಬೇರರ ಕೃಪೆಗೆ ಪಾತ್ರರಾಗಿ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.